Mekedatu ಅಣೆಕಟ್ಟು ಯೋಜನೆಗೆ ತಮಿಳುನಾಡು ಮತ್ತೆ ಕ್ಯಾತೆ ತೆಗೆದಿದೆ. ರಾಜ್ಯ ಸರ್ಕಾರಕ್ಕೆ ಕುಟುಕಿದ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯ ಸರ್ಕಾರಕ್ಕೆ ದೋಸ್ತಿ ಹಿತಾಸಕ್ತಿಯೇ ಮುಖ್ಯವಾಗ್ಬಿಟ್ಟಿದೆ. ಮೇಕೆದಾಟು ಅಣೆಕಟ್ಟು ಯೋಜನೆಗೆ ತಮಿಳುನಾಡು ಕ್ಯಾತೆ ತೆಗಿತಾ ಇದ್ದಂತೆ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕುಟುಕಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ತಮಿಳುನಾಡಿನ ಜೊತೆಗಿರುವಂತಹ ದೋಸ್ತಿ ಹಿತಾಸಕ್ತಿನೇ ಮುಖ್ಯ ಆಗೋಗಿದೆ. ಹಾಗಾಗಿನೇ ತಮಿಳುನಾಡು ತಗಾದೆ ತೆಗೆದ್ರು ಕೂಡ ತುಟಿ ಪಿಟಕ್ ಅಂತ ಇಲ್ಲ ಅನ್ನುವಂತ ಮಾತುಗಳನ್ನ ಆಡಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನೋಡಿ, ಈ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಮೇಕೆದಾಟು ಪಾದಯಾತ್ರೆ ಮಾಡಿದ್ದೇ ಡಿ ಕೆ ಶಿವಕುಮಾರ್ ಸೇರಿದಂತೆ ಸಿಎಂ ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಇದಕ್ಕಾಗಿನೇ ಪಾದಯಾತ್ರೆ ಮಾಡಿದ್ರು, ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿದ್ರು. ಆದ್ರೂ ಕೂಡ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಆದೇಶವನ್ನ ಕೊಟ್ಟಿಲ್ಲ, ಅದೇ ರೀತಿಯಾಗಿ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನುವಂಥ ಆರೋಪಗಳು ಇದ್ದೇ ಇದ್ದಾವೆ. ಆದ್ರೆ ಅದ್ರ ಮಧ್ಯೆ ಈಗ ಮೇಕೆದಾಟು ಯೋಜನೆಗೆ ಕ್ಯಾತೆ ತೆಗಿತಾ ಇರುವಂತಹ ತಮಿಳುನಾಡು ಸರ್ಕಾರ ಏನಿದೆ, ಎಂ ಕೆ ಸ್ಟಾಲಿನ್ ಅವರ ನೇತೃತ್ವದಲ್ಲಿರುವಂತಹ ಸರ್ಕಾರ, ಎಂ ಕೆ ಸ್ಟಾಲಿನ್ ಅವರು ಕೂಡ ಇಂಡಿಯಾ ಕೂಟದ ಸದಸ್ಯರಾಗಿರೋದ್ರಿಂದ, ಮೈತ್ರಿಕೂಟದ ಸದಸ್ಯರಾಗಿರೋದ್ರಿಂದ ಇವರ ಮೈತ್ರಿ ಇರ್ಬೋದು ಅಥವಾ ಇವರ ದೋಸ್ತಿನೇ ಮುಖ್ಯ ಆಗಿ ಹೋಗಿದೆ. ಹಾಗಾಗಿ ಮೇಕೆದಾಟು ಯೋಜನೆಗೆ ಇವರು ತುಟಿ ಪಿಟಕ್ ಅಂತ ಇಲ್ಲ, ತಮಿಳುನಾಡು ವಿರುದ್ಧ ಮಾತನಾಡ್ತಿಲ್ಲ ಅಂತ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ. ಆದ್ರೆ ಇಲ್ಲಿ ಇರುವಂತಹ ವಾಸ್ತವ ಏನಪ್ಪಾ ಅಂದ್ರೆ, ಮೊದಲಿಂದ ಕೂಡ ಮೇಕೆದಾಟುಗಾಗಿ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿ ಎಂ ಸಿದ್ದರಾಮಯ್ಯ ಇರ್ಬೋದು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಯಾಕೆಂದ್ರೆ ಮೇಕೆದಾಟು ಯೋಜನೆ ಆಗ್ಬಿಡ್ತು ಅಂದ್ರೆ ಅರವತ್ತು ಟಿ ಎಂ ಸಿ ನೀರನ್ನ ಅಲ್ಲಿ ಸಂಗ್ರಹ ಮಾಡ್ಬೋದು. ಈ ತಮಿಳುನಾಡು ಪದೇ ಪದೇ ಕ್ಯಾತೆ ತೆಗಿತಾ ಇರುತ್ತಲ್ವಾ, ಕಾವೇರಿ ನೀರಿಗಾಗಿ ಹೋರಾಟ ಪದೇ ಪದೇ ಆಗ್ತಾ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಶಾಶ್ವತವಾದಂತಹ ಪರಿಹಾರ ಸಿಗ್ಬೇಕು ಅಂದ್ರೆ ಮೇಕೆದಾಟು ಯೋಜನೆ ಆಗ್ಬೇಕು ಅನ್ನುವಂತಹ ಒಂದಷ್ಟು ದಿಟ್ಟ ನಿರ್ಧಾರಗಳಿದ್ದಾವೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದಿಂದ ಸೂಕ್ತವಾಗಿರುವಂತಹ ಆದೇಶ ಬರಬೇಕಾಗುತ್ತೆ. ಅದಕ್ಕಿನ್ನೂ ಕೂಡ ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಅಂದ್ರೆ ಅಲ್ಲಿ ತಮಿಳುನಾಡು ಒಂದಷ್ಟು ನಿರ್ಬಂಧಗಳನ್ನು ಹೇರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಪರ್ಮಿಷನ್ ಕೊಡ್ತಾ ಇಲ್ವಲ್ಲ, ಅವರ ಖ್ಯಾತೆ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸೇರಿದಂತೆ ಕೇಂದ್ರದ ಒಂದಷ್ಟು ತಂಡ ಬಂದು ಇಲ್ಲಿ ಪರಿಶೀಲನೆ ಮಾಡಬೇಕಾಗುತ್ತೆ. ತಮಿಳುನಾಡು ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡ್ತಾ ಇದೆ, ಕರ್ನಾಟಕದ ಅಂಶಗಳೇನು, ಅದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಿ ಅದಾದ ಬಳಿಕ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಪರ್ಮಿಷನ್ ಕೊಡಬೇಕಾಗುತ್ತೆ. ಆದ್ರೆ ಇಲ್ಲಿ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ತುಟಿ ಪಿಟಕ್ ಅಂತ ಇಲ್ಲ, ಇವರಿಗೆ ಮೈತ್ರಿನೇ ಮುಖ್ಯ ಆಗೋಗಿದೆ, ದೋಸ್ತಿನೇ ಮುಖ್ಯ ಆಗೋಗಿದೆ, ರಾಜ್ಯದ ಹಿತಾಸಕ್ತಿ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಆರ್ ಅಶೋಕ್ ಅವರು ವಾಗ್ದಾಳಿ ನಡೆಸಿದ್ದಾರೆ.
ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದೇ ಡೆವಲಪ್ಮೆಂಟ್ಸ್ ಆಗ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಎಲ್ಲಿಗೆ ಬಂತು ಅಂತ. ಆದ್ರೆ ಈ ವಿಚಾರವನ್ನ ತೆಗೆದುಕೊಂಡ್ರೆ ನೇರವಾಗಿ ಕೇಂದ್ರ ಸರ್ಕಾರದ ಕಡೆನೆ ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ತಕ್ಕಂತೆ ನಿಲುವನ್ನ ತೆಗೆದುಕೊಳ್ಬೇಕಾಗುತ್ತೆ. ಕೇಂದ್ರ ಸರ್ಕಾರ ಇದಕ್ಕೆ ಕ್ಲಿಯರೆನ್ಸ್ ಕೊಡ್ತು ಅಂದ್ರೆ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ತೀರ್ಮಾನವನ್ನ ತೆಗೆದುಕೊಳ್ತು ಅಂದ್ರೆ ಮಾತ್ರ, ಆಗ ಮಾತ್ರ ಈಗ ತಮಿಳುನಾಡು ಸರ್ಕಾರ ಖ್ಯಾತೆ ತೆಗಿತಾ ಇದೆಯಲ್ಲ ಅದಕ್ಕೆ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೋದು. ಹಾಗಾಗಿ ಕೇಂದ್ರ ಸರ್ಕಾರ ಏನ್ ನಿಲುವನ್ನ ತೆಗೆದುಕೊಳ್ಳುತ್ತೆ ಅಂದ್ರೆ ಅರವತ್ತು ಟಿ ಎಂ ಸಿ ನೀರನ್ನ ಸಂಗ್ರಹ ಮಾಡೋದಕ್ಕೆ ಅಂತ ಈ ಒಂದು ಮೇಕೆದಾಟು ಅಣೆಕಟ್ಟನ್ನ ಮಾಡಬೇಕು ಅನ್ನುವಂತ ಒಂದಷ್ಟು ಯೋಜನೆಗಳೇನಿದ್ದಾವೆ ಆ ಯೋಜನೆಗೆ ಪೂರಕವಾಗಿ ಯಾವ ರೀತಿ ನಡ್ಕೊಳ್ತಾರೆ, ಹಾಗಾದ್ರೆ ಕೇಂದ್ರ ಸರ್ಕಾರ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ? ಪ್ರತಿ ಬಾರಿ ಕೂಡ ಬೇಸಿಗೆಗಾಲ ಬಂತು ಅಂದ್ರೆ ಕಾವೇರಿ ನೀರು ಇಲ್ಲದೆ ಬೆಂಗಳೂರಿಂದ ಹಿಡಿದು ಇಡೀ ರಾಜ್ಯ, ನಮ್ಮ ಕರ್ನಾಟಕ ಒಂದ್ ಕಡೆ, ಇನ್ನೊಂದ್ ಕಡೆ ತಮಿಳ್ನಾಡವ್ರು ಕೂಡ ಖ್ಯಾತೆ ತೆಗಿತಾನೆ ಇರ್ತಾರೆ. ಕರ್ನಾಟಕದಿಂದ ತಮಿಳ್ನಾಡಿಗೆ ಇಷ್ಟು ಟಿ ಎಂ ಸಿ ನೀರ್ ಬೇಕು, ಅಷ್ಟು ಟಿ ಎಂ ಸಿ ನೀರ್ ಬೇಕು ಅಂತ ಸುಪ್ರೀಂ ಕೋರ್ಟ್ ಮೆಟ್ಲ ಮೆಟ್ಲನ್ನ ಹತ್ತಿದ್ರು ಕೂಡ ನಮ್ಗೆ ಹಿನ್ನಡೆ ಆಗ್ತಾ ಇದೆ ಪದೇ ಪದೇ. ಹಾಗಾಗಿ ಈ ಒಂದು ಒಂದಷ್ಟು ಖ್ಯಾತೆ ಏನಿದೆ, ಕಾವೇರಿ ವಿವಾದ ಏನಿದೆ, ಅದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತ ಅಂದ್ರೆ ಈ ಒಂದು ಯೋಜನೆ ಮೇಕೆದಾಟು ಯೋಜನೆ ಏನಿದೆ ಅದು ಜಾರಿಗೆ ಬರ್ಬೇಕಾಗುತ್ತೆ. ಅದು ಸಕ್ಸಸ್ ಆಯ್ತು ಅಂದ್ರೆ ತಮಿಳುನಾಡಿನ ಮತ್ತೆ ಕರ್ನಾಟಕದ ನಡುವೆ ಇರುವಂತ ಕಾವೇರಿ ವಿವಾದ ಆದಷ್ಟು ಬೇಗ ಬಗೆಹರಿದು ಬಿಡುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮೊದಲು ಕೇಂದ್ರ ಸರ್ಕಾರ ದಿಟ್ಟವಾದ ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಸರ್ಕಾರಕ್ಕೆ.